ಮಸಾಲೆ ರೊಟ್ಟಿ ಹೇಗಿದೆ? ಸೂಪರಾಗಿದೆ. ಒಂದು ಸರಿ ತಿಂದರೆ ಮತ್ತೆ ಬಿಡುವುದೇ ಇಲ್ಲ. ಇದು ಅಕ್ಕಿ ಹಿಟ್ಟು, ಆಮೇಲೆ ಇದು ಕ್ಯಾರೆಟ್, ಸಣ್ಣ ಕಟ್ ಮಾಡಿದ ನೀರುಳ್ಳಿ, ಸಣ್ಣ ಕಟ್ ಮಾಡಿದ ಕರಿಬೇವು, ಸಣ್ಣ ಕಟ್ ಮಾಡಿರೋ ಕೊತ್ತಂಬರಿ ಸೊಪ್ಪು, ಕಾಯಿ ತುರಿ, ಆಮೇಲೆ ಇದು ಸೋರೆಕಾಯಿ ತುರಿದಿರೋದು, ಮತ್ತು ಸಣ್ಣ ಕಟ್ ಮಾಡಿದ್ದು ಶುಂಠಿ, ಎಳ್ಳು, ಸಣ್ಣ ಕಟ್ ಮಾಡಿರೋ ಹಸಿಮೆಣಸು, ಆಮೇಲೆ ರವೆ ಮತ್ತು ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು. ಹ್ಞೂ ಉಪ್ಪು ಹಾಕಿ ಇದನ್ನೆಲ್ಲ ಫಸ್ಟು ಮಿಕ್ಸ್ ಮಾಡಬೇಕು. ಫಸ್ಟಿಗೆ ಅಕ್ಕಿ ಹಿಟ್ಟಾಗಲಿ ನೀರಾಗಲಿ ಹಾಕಬಾರ್ದು. ಇದೆಲ್ಲ ಮಿಕ್ಸ್ ಆದಮೇಲೆ ಅಕ್ಕಿ ಹಿಟ್ಟು ಸ್ವಲ್ಪ ಸ್ವಲ್ಪನೇ ಅಕ್ಕಿ ಹಿಟ್ಟು ಹಾಕಿ ಸಮ ಹದಕ್ಕೆ ಕಲಿಸ್ಕೊಳ್ಬೇಕು. ಅಕ್ಕಿ ಹಿಟ್ಟು ಹಾಕಿ ಹೀಗೆ ಕಲಿಸ್ಬೇಕು. ಮತ್ತು ಇದಕ್ಕೆ ನೀರೇನು ಯೂಸ್ ಇಲ್ಲ, ನೀರೆಲ್ಲ ತಗೊಳ್ಳೋದಿಲ್ಲ, ಅದರಲ್ಲೇ ನೀರು ಬಿಡುತ್ತಲ್ಲ ತರಕಾರಿ ಮತ್ತು ಈರುಳ್ಳಿ ಎಲ್ಲ ಹಾಕಿ ಕಲಸುವಾಗ ಅದೇ ನೀರು ಬಿಡುತ್ತೆ. ಅಕ್ಕಿ ಹಿಟ್ಟು ಹಾಕಿಬಿಟ್ಟು ಹೀಗೆ ಕಲಸಿ ಚೆನ್ನಾಗಿ ಕಲಿಸ್ಬೇಕು ಹೀಗೆ. ನೋಡಿ ಹೀಗೆ.
ಈಗ ಸ್ವಲ್ಪ ಬಾಳೆ ಎಲೆಗೆ ಎಣ್ಣೆ ಸವರ್ಕೊಳ್ಬೇಕು. ಮತ್ತು ಹೀಗೆ ನೋಡಿ, ಹೀಗೆ ಬರಬೇಕು ರೊಟ್ಟಿ ಬಾಳೆ ಎಲೆಯಲ್ಲಿ ತಟ್ಟಿದ್ದು. ನೋಡಿ, ಎಷ್ಟು ಸ್ವಲ್ಪ ಎಣ್ಣೆ ಸವರಬೇಕು ಹಂಚಿಗೆ. ಎಣ್ಣೆ ಸವರಿ ರೊಟ್ಟಿನ ಹೀಗೆ ಹಾಕಿ ಮೇಲೆ ಸ್ವಲ್ಪ ಎಣ್ಣೆ ಹಾಕಬೇಕು, ಸ್ವಲ್ಪ ಹಾಕಬೇಕು. ಒಂದು ಸೈಡು ಚೆನ್ನಾಗಿ ಕಾಯಬೇಕು. ಒಂದು ಸೈಡ್ ಕಾದ್ಮೇಲೆ ಇದನ್ನು ಮಡಚಿ ಹಾಕಬೇಕು. ಹೀಗೆ ನೋಡಿ, ಹೀಗೆ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಸೂಪರ್ ಮಸಾಲೆ ರೊಟ್ಟಿ.